ಎಲ್ಲರಿಗೂ ನಮಸ್ಕಾರಗಳು. ಸೇನಾಪಡೆ ದಿನಾಚರಣೆ ದಿನದಂದು ಬರೆದಂಥ ನನ್ನ ಕವನ ಸೇನಾಪಡೆ. ಭಾರತೀಯ ಸಶಸ್ತ್ರ ಪಡೆ ಗಣರಾಜ್ಯದ ಮಿಲಿಟರಿ ಪಡೆ. ಭಾರತೀಯ ಸಶಸ್ತ್ರ ಪಡೆ ಗಣರಾಜ್ಯದ ಮಿಲಿಟರಿ ಪಡೆ. ಭಾರತೀಯ ಸೇನಾಪಡೆ, ನೌಕಾಪಡೆ, ವಾಯುಸೇನೆ, ರಾಷ್ಟ್ರಪತಿ ಸರ್ವೋಚ್ಚ ಕಮಾಂಡರ್. ಭಾರತೀಯ ಸೇನಾಪಡೆ, ನೌಕಾಪಡೆ, ವಾಯುಸೇನೆ, ರಾಷ್ಟ್ರಪತಿ ಸರ್ವೋಚ್ಚ ಕಮಾಂಡರ್. ಧ್ವಜ ಲಾಂಛನ ಸೇನಾಪಡೆಗಳ ಧ್ವಜ ದಿನ. ಧ್ವಜ ಲಾಂಛನ ಸೇನಾಪಡೆಗಳ ಧ್ವಜ ದಿನ. ಸೈನಿಕರ ಕಲ್ಯಾಣಕ್ಕೆ ದೇಣಿಗೆ ಸಂಗ್ರಹಿಸುವ ದಿನ. ಸೈನಿಕರ ಕಲ್ಯಾಣಕ್ಕೆ ದೇಣಿಗೆ ಸಂಗ್ರಹಿಸುವ ದಿನ. ಸೈನಿಕರ ಕುಟುಂಬಸ್ಥರ ಶ್ರೇಯೋಭಿವೃದ್ಧಿಗೆ ಬಳಸುವ ಸುದಿನ. ಸೈನಿಕರ ಕುಟುಂಬಸ್ಥರ ಶ್ರೇಯೋಭಿವೃದ್ಧಿಗೆ ಬಳಸುವ ಸುದಿನ. ಇಂದು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿದ ದಿನ. ಇಂದು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿದ ದಿನ. ಸೈನಿಕರ ಶೌರ್ಯ ತ್ಯಾಗ ಸ್ಮರಿಸಿ ಗೌರವ ಸಲ್ಲಿಸೋಣ. ಸೈನಿಕರ ಸೌರ್ ಶೌರ್ಯ ತ್ಯಾಗ ಸ್ಮರಿಸಿ ಗೌರವ ಸಲ್ಲಿಸೋಣ. ಜೈ ಭಾರತ್, ಜೈ ಸೇನಾಪಡೆ. ಜೈ ಭಾರತ್, ಜೈ ಸೇನಾಪಡೆ. ಈ ಕವನ ತಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಹೆಚ್ಚಿನ ಒಂದು ಸಬ್ಸ್ಕ್ರೈಬ್ ನನ್ನ ಒಂದು ಉತ್ತಮ ಕೆಲಸಕ್ಕೆ ಸ್ಫೂರ್ತಿದಾಯಕ. ನಾನು ಚಂದ್ರಕಲಾ ಎಂ ಪಾಟೀಲ್, ಸರ್ಕಾರಿ ಪ್ರೌಢಶಾಲೆ ಆಡಕಿ. ತಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸವೇ ನನ್ನನ್ನು ಹೊಸ ಹೊಸ ಚಟುವಟಿಕೆಯಲ್ಲಿ ತೊಡಗಿಸಲು ಸಹಾಯ ಮಾಡುತ್ತದೆ ಅಂತ ಹೇಳುತ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.